ಹಾಯ್ ಫ್ರೆಂಡ್ಸ್, ನಮಸ್ತೆ, ಶುಭ ಮಧ್ಯಾಹ್ನ, ಗುಡ್ ಆಫ್ಟರ್ನೂನ್. ಊಟ ಆಯ್ತಾ ಎಲ್ರಿಗೂ? Welcome to my live. Welcome, welcome. Welcome, ನಮಸ್ತೆ, ಶುಭ ಮಧ್ಯಾಹ್ನ. ಊಟ ಆಯ್ತಾ ಎಲ್ರದು? Welcome to my live. ನಮಸ್ತೆ, ಶುಭ ಮಧ್ಯಾಹ್ನ. ಊಟ ಆಯ್ತಾ? ನಮಸ್ತೆ, welcome, welcome to my live. Seven members ಇದ್ದೀರಾ, ಬನ್ನಿ ಬನ್ನಿ ಲೈವ್ಗೆ ಜಾಯ್ನ್ ಆಗಿ. ಎಲ್ರಿಗೂ ಊಟ ಆಯ್ತಾ? ಏನು ಸ್ಪೆಷಲ್ ಮಧ್ಯಾಹ್ನದ ಊಟ?
ನಾನು ಲೈವಲ್ಲಿ ಒಂದು ಟೈಟಲ್ ಹಾಕಿದ್ದೀನಿ, ಅಗಸೆ ಬೀಜದ ಉಪಯೋಗ. ಯಾರಾದ್ರು ಇದ್ರ ಬಗ್ಗೆ ತಿಳ್ಕೊಳ್ಳೋ ಆಸಕ್ತಿ ಇದ್ದರೆ ನನಗೆ ಕಾಮೆಂಟ್ ಹಾಕಿ. ಇದ್ರ ಬಗ್ಗೆ ಏನಾದ್ರು ಮಾಹಿತಿ ಬೇಕು ಅಂದರೆ ಖಂಡಿತ ನಾನು ತಿಳಿಸ್ಕೊಡ್ತೀನಿ. ಹಲೋ, welcome. Sixty members ಇದ್ದೀರಾ ಐಡಲ್ಲಿ, welcome. ಅಗಸೆ ಬೀಜದ ಉಪಯೋಗ ಅಥವಾ ಅದರ ಮಾಹಿತಿ ಬೇಕು ಅಂದರೆ ನನಗೆ ಕಾಮೆಂಟ್ ಹಾಕಿ, ನಾನು ತಿಳಿಸ್ತೀನಿ. ಅಥವಾ ನಿಮಗೆ ಅದರ ಬಗ್ಗೆ ಏನಾದರೂ ಗೊತ್ತಿದ್ದರೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ, ಕಾಮೆಂಟಲ್ಲಿ, ಮೆಸೇಜಲ್ಲಿ ತಿಳಿಸೋದು ಮರಿಬೇಡಿ. ನನಗೆ ಗೊತ್ತಿರೋ ಪ್ರಕಾರ ಅಗಸೆ ಬೀಜದ ಉಪಯೋಗ ತುಂಬ ಇದೆ. ಎಲ್ಲರೂ ಆದಷ್ಟು ಡೈಲಿ ಒಂದು ಸ್ಪೂನಷ್ಟು ಅಗಸೆ ಬೀಜ ತಿನ್ನೋ ಅಂತ ಒಂದು ಅಭ್ಯಾಸ ಇಟ್ಕೊಳ್ಳಿ. ಹುರಿದು ಬಿಟ್ಟು ಅದನ್ನು ಹಾಗೇನೂ ತಿನ್ಬೋದು ಅಥವಾ ಪುಡಿ ಮಾಡು ನಾವು ತಿನ್ಬೋದು. ಹಾಗೆ ಯಾರ ಯಾರ ಊರಲ್ಲಿ ಮಳೆಯೆಲ್ಲ ಇದೆ ಇವತ್ತು? ನಮ್ಮ ಊರಲ್ಲಿ ಮಳೆ ಇದೆ. ಚಿಕ್ಕಮಗಳೂರಲ್ಲಿ ಮಳೆ ಶುರುವಾಗಿದೆ ಮಧ್ಯಾಹ್ನದ ಮೇಲೆ. ತುಂಬ ಜೋರೇ ಬಂತು ಮಳೆ ಇಷ್ಟ ತನಕ. ಈಗ ಸ್ವಲ್ಪ ಕಡಿಮೆಯಾಗಿ ಈಗ ಮತ್ತೆ ಜಾಸ್ತಿ ಆಗ್ತಾ ಇದೆ ಮಳೆ. ನಿಮ್ಮ ಕಡೆನೂ ಮಳೆ ಇದೆಯಾ? ಎರಡು ಎರಡು ದಿವಸದಿಂದ ತುಂಬ ಸೆಕೆ ಇತ್ತು. ಈ ಸೆಕೆ ನೋಡಿದ್ರೆ ಮಳೆ ಬರೋದು ಪಕ್ಕ ಅನಿಸಿತ್ತು. ಅದೇ ಪ್ರಕಾರ ಇವತ್ತು ಮಳೆ ಬರ್ತಾ ಇದೆ. ನೈನ್ ಮೆಂಬರ್ಸ್ ಇದ್ದೀರಾ ಐಡಲ್ಲಿ, welcome.
ಮಹಾದೇವ ಪ್ರಸಾದ್ ಅವ್ರು ಬಂದಿದ್ದಾರೆ. ಹಾಯ್ ಮೇಡಮ್, ಊಟ ಆಯ್ತಾ ಅಂತಿದ್ದಾರೆ. ಆಯಿತು ಮಹಾದೇವ ಅವರೇ, ನಿಮ್ದಾಯ್ತಾ ಊಟ? ಏನು ಊಟ ಮಾಡಿದ್ರಿ? ಏನು ಸ್ಪೆಷಲ್ ಇವತ್ತು ಮಧ್ಯಾಹ್ನ? ಹಾಗೆ ಫೋರ್ಟೀನ್ ಮೆಂಬರ್ಸ್ ಇದ್ದೀರಾ ಐಡಲ್ಲಿ, welcome ಎಲ್ರಿಗೂ. ಮೌನೇಶ್ ಹಾರ್ಟ್ ಟ್ವೆಂಟಿ ಅವ್ರು ಬಂದರು ಹಾಯ್ ಅಂತ. ಹಾಯ್ ಮೌನೇಶ್. ಅನ್ನ ಸಾಂಬಾರ್ ಚಪಾತಿ ಮೇಡಮ್ ಅಂತಿದ್ದಾರೆ ಮಹಾದೇವ್ ಅವರು. Super super combination. ನಿಮ್ಮದೇನು ಊಟ ಅಂತಿದ್ದಾರೆ. ನಮ್ಮನೇಲಿ ಅನ್ನ ಸಾಂಬಾರು ಅಷ್ಟೇ, ಸೊಪ್ಪಿನ ಸಾಂಬಾರು ನಮ್ಮನೇಲಿ. Welcome, twelve members ಇದ್ದೀರಾ ಐಡಲ್ಲಿ. ಕಾಂತರಾಜ್ ಎಸ್ ಕೆ ಅವ್ರು ಬಂದರು ಹಾಯ್ ಅಂತ. ಹಾಯ್ ಕಾಂತರಾಜ್ ಅವರೇ, welcome. ಊಟ ಆಯ್ತಾ ಕಾಂತರಾಜ್ ಅವರೇ? ಐಡಲ್ಲಿ ಏಯ್ಟೀನ್ ಮೆಂಬರ್ಸ್ ಇದ್ದೀರಾ, welcome. Good afternoon, ಶುಭ ಮಧ್ಯಾಹ್ನ ಎಲ್ಲರಿಗೂ. Welcome to my live. Welcome welcome, eight members ಇದ್ದೀರಾ. ನಮ್ಮ ಕಡೆ ತುಂಬ ಮಳೆ ಬರ್ತಾ ಇದೆ ಚಿಕ್ಕಮಂಗ್ಳೂರಲ್ಲಿ. ನಿಮ್ಮ ಕಡೆನೇ ಇದೆಯಾ ಮಳೆ? ಮೆಂಬರ್ಸ್ ಇದ್ದೀರಾ ಐಡಲ್ಲಿ ಈಗ? ಮಹಾದೇವ್ ಪ್ರಸಾದ್ ಅವರೇ ಇದ್ದೀರಾ? ಕಾಂತರಾಜ್ ಅವರೇ ಇದ್ದೀರಾ? ಮೌನೇಶ್ ಅವರೇ ಇದ್ದೀರಾ? ಎಲ್ಲ ಜಂಪ್ ಆದ್ರಾ? ಒನ್ ಮೆಂಬರ್ಸ್ ಅಷ್ಟೇ ಇರೋದು ಐಡಲ್ಲಿ, ಎಲ್ಲ ಜಂಪಿಂಗು.
Welcome, two members ಇದ್ದೀರಾ. ಪ್ಲೀಸ್ ಸಪೋರ್ಟ್ ಮೆಸೇಜ್ ಹಾಕಿ ಯಾರಿದ್ದೀರಾ ಐಡಲ್ಲಿ. ಅಥವಾ ಮೆಸೇಜ್ ಹಾಕೋದಕ್ಕೆ ನಿಮಗೆ ಮನಸ್ಸಿಲ್ಲ ಅಂದರೆ ಐಡಲ್ಲಿದ್ದು ಸಪೋರ್ಟ್ ಮಾಡ್ಬೋದು, ನೋ ಪ್ರಾಬ್ಲಮ್. ಅಗಸೆ ಬೀಜದ ಮಾಹಿತಿ ಬೇಕು ಅಂದರೆ ನನಗೆ ಕಾಮೆಂಟ್ ಹಾಕಿ, ನಾನು ತಿಳಿಸ್ತೀನಿ. ನನಗೆ ಗೊತ್ತಿರೋ ಅಂಥ ಕೆಲವೊಂದು ವಿಷಯನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇಂಟ್ರೆಸ್ಟ್ ಇದ್ದವ್ರು ಮಾತ್ರ ಕಾಮೆಂಟ್ ಹಾಕಿ. ಅರಳದ ಮಲ್ಲಿಗೆ ಮೆಲ್ಲಗೆ. Welcome friends, welcome. ಹೈಡಲ್ ಟು ಮೆಂಬರ್ಸ್ ಇದ್ದೀರಾ. Thank you, thank you so much. Welcome, ಯಾರಿದ್ದೀರಾ? ಪ್ಲೀಸ್ ಸಪೋರ್ಟ್ ಮೆಸೇಜ್ ಹಾಕಿ ಫ್ರೀ ಇದ್ದರೆ. ಫೋರ್ ಮೆಂಬರ್ಸ್ ಬಂದಿದ್ದೀರಾ, welcome welcome ಸ್ನೇಹಿತರೆ. ಊಟ ಆಯಿತಾ ನಿಮ್ಮದೆಲ್ಲ? ಏನು ಸ್ಪೆಷಲ್ ಊಟ ಮಾಡಿದ್ರಿ? ಫೋರ್ ಮೆಂಬರ್ಸ್ ಇದ್ದೀರಾ. ಏನು ಸ್ಪೆಷಲ್ ಇವತ್ತು ಬುಧವಾರ? ಪಿತೃಪಕ್ಷ ಆರಂಭ ಆಗಿದೆ. ಕೆಲವರು ಪಿತೃಪಕ್ಷ ಆಚರಣೆ ಮಾಡೋರು, ಕೆಲವೊಬ್ಬರು ಆಚರಣೆ ಹಬ್ಬ ಮಾಡ್ತಾ ಇರ್ತಾರೆ. ಇವಾಗ ಹುಣ್ಣಿಮೆಯಿಂದ ಹಿಡಿದು ನೆಕ್ಸ್ಟ್ ಅಮಾವಾಸ್ಯೆ ತನಕ, ಅಂದರೆ ಹದಿನೈದು ದಿವಸ ಪಿತೃಪಕ್ಷ ಇದೆ. ಅಷ್ಟರೊಳಗೆ ಹಿರಿಯರ ಪೂಜೆ, ಪಿತೃ ಪೂಜೆ ಮಾಡೋರು ಈ ಟೈಮಲ್ಲಿ ಮಾಡ್ತಾರೆ.
La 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 la.
ಹನುಮಂತ ಅವರು ಮೊಸರು ತುಪ್ಪ ಅಂತಿದ್ದಾರೆ. ಯಾರೋ ಲೈಕ್ ಕೊಟ್ಟಿದ್ದೀರಾ, thank you, thank you so much. ಹೈಡಲ್ಲಿ three members ಇದ್ದೀರಾ, welcome.